ಎಲ್ರಿಗೂ ನಮಸ್ಕಾರ, ನಾನು Asha. Welcome back to my channel. ಈ ದಿನ ನಾನು ಮನೆಯಲ್ಲೇ ಹೇರ್ಸ್ಗೆ, ಬಿಳಿ ಕೂದಲಿಗೆ ಅಥವಾ ಕೆಂಗಾಗಿರ್ತಾವಲ್ವ, ಕೆಂಚ ಇರ್ತವೆ, ಸೊ ಆ ಥರ ಎಲ್ಲ ಹೇರ್ಸ್ಗೂ ಸಹ ಯಾವ ರೀತಿಯಾಗಿ ನ್ಯಾಚುರಲ್ಲಾಗಿ ನಾವು ಹೇರ್ ಕಲರ್ನ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಯಾವ ರೀತಿಯಾಗಿ ಮನೆಯಲ್ಲಿ ಹೇರ್ ಕಲರನ್ನು ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ನಿಮಗೆ ಆಗಲೇ ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಬಾದಾಮಿದು. ಸೊ ಸುಮ್ಮನೆ ನೋಡೋದಷ್ಟೇ, ಅದರಿಂದ ಏನೂ ಯೂಸ್ ಇಲ್ಲ. ಇನ್ನೊಂದು ಏನಾಗುತ್ತಪ್ಪ ಅಂದರೆ ಸುಮ್ಮನೆ ತಲೆಗೆ ಅದು ಮೆತ್ಕೊಳ್ಳುತ್ತಷ್ಟೇ, ಅದನ್ನು ನಮಗೆ ವಾಶ್ ಮಾಡ್ಕೊಳ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಅಷ್ಟು ಮಸಿ ಥರ ಮೆತ್ಕೊಳ್ಳುತ್ತೆ. ನಾವು ತುಂಬ ವೀಡಿಯೋಸಲ್ಲಿ ತೋರಿಸಿರ್ತೀವಿ, ನೋಡಿರ್ತೀವಿ. ಸೊ ಇದನ್ನ ಹೇರ್ ಕಲರ್ ಈ ಥರ ಮಾಡ್ಕೋಬೋದು ಅಂತ, ಬಟ್ ನಾನು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸಿದ್ದೀನಿ, ಅದರಿಂದ ಏನು ಯೂಸ್ ಇಲ್ಲ ಅಂತೇಳಿ. ಬನ್ನಿ ನಾನು ಮನೆಯಲ್ಲಿ ಹೇರ್ ಕಲರನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ ಅಂತೇಳಿ ತೋರಿಸ್ತೀನಿ. ಸ್ಟಾರ್ಟ್ ಮಾಡೋಣ ವಿಡಿಯೋನ. ಮೊದಲಿಗೆ ನಾನಿಲ್ಲಿ ನೀರನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಇದರಲ್ಲಿ ಕಾಫಿ ಡಿಕಾಕ್ಷನ್ ಮಾಡ್ಕೊತೀನಿ. ಕಾಫಿ ಅಥವಾ ಟೀ ಯಾವುದಾದ್ರೂ ಡಿಕಾಕ್ಷನ್ ಮಾಡ್ಕೋಬೋದು. ಒಂದು ಲೋಟ ನೀರು ಹಾಕ್ಕೊಂಡ್ವಿ ಅಂದರೆ ಅದು ಅರ್ಧ ಲೋಟ ಆಗಿ ತನಕನೂ ಕುದಿಲಿಕ್ಕೆ ಬಿಡಬೇಕು. ಅದಾದಮೇಲೆ ನಾವೇನು ಮಾಡಬೇಕು ಅಂದರೆ ಅದನ್ನು ಆರ್ಲಿಕ್ಕೆ ಬಿಡಬೇಕು. ಅಂದರೆ ಬಿಸಿಯಾಗಿರುತ್ತಲ್ಲ ಅದು, ಅಷ್ಟು ಬಿಸಿ ಆಗ್ತಾ ಇರಲಿ, ಅಷ್ಟರೊಳಗೆ ಈ ಬೀಟ್ರೋಟನ್ನು ನಾನು ತುರ್ಕೊಂಡು ಬರಬೇಕು. ವಾಶ್ ಮಾಡಿಕೊಂಡು, ಮಣ್ಣೆಲ್ಲ ಇರುತ್ತೆ ಅದರೊಳಗಡೆ, ವಾಶ್ ಮಾಡಿಕೊಂಡು ತುರ್ಕೊಳ್ಳಿ. ದೊಡ್ಡದಾಗೋ ಸಣ್ಣದಾಗೋ ಒಟ್ಟು, ಯಾಕಂದರೆ ಅದು ರುಬ್ಲಿಕ್ಕೆ ಬೇಕು ಆ ಪರ್ಪಸ್ಗೆ. ಇಲ್ಲಿ ನೀರು ಚೆನ್ನಾಗಿ, ಸಾರಿ ಕಾಫಿ ಡಿಕಾಕ್ಷನ್ನು ಚೆನ್ನಾಗಿ ಕುದೀತಾ ಇದೆ. ಇದು ಚೆನ್ನಾಗಿ ಕುದೀತಾ ಇರಲಿ, ಸಣ್ಣಗೆ ಇಟ್ಟಿರ್ರಿ. ಆಮೇಲೆ ಕುದ್ದಾದಮೇಲೆ ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟು ಆರ್ಲಿಕ್ಕೆ ಬಿಡಬೇಕು. ಒಂದು ಕಡೆ ಅದು ಆರ್ತಾ ಇರಲಿ, ನಾವು ಅಷ್ಟೊತ್ತಿಗೆ ಈ ಬೀಟ್ರೋಟನ್ನು ತುರ್ಕೊಂಡ್ಬಿಟ್ಟು ಹಿಂಗೆ ಮಿಕ್ಸಿಗೆ ರೆಡಿ ಮಾಡ್ಕೊಳ್ಳೋಣ. ಅದು ಎಷ್ಟು ದಪ್ಪ ಅಷ್ಟು ಸಣ್ಣ ಏನು ಬೇಡ, ಒಂದು ಲೆವೆಲ್ಲಿಗೆ ನಿಮ್ಗೆ ಹೆಂಗಾಗುತ್ತೋ ಅಷ್ಟು ಒಟ್ಟು ರುಬ್ಬಲಿಕ್ಕೆ ಈಸಿ ಆಗೋ ಥರ ತುರ್ಕೊಬೇಕು. ಇದಕ್ಕೆ ನಾನೀಗ ಏನೇನು ಹಾಕ್ಕೊಳ್ತೀನಿ ಅಂತಂದರೆ ಒಂದು ಬೌಲು ಮೊಸರು ಹಾಕ್ಕೊತೀನಿ. ಮೊಸರಿದ್ರು ಮೊಸರಾಯಿತು, ಇಲ್ಲ ಮಜ್ಜಿಗೆ ಇದ್ದರೆ ಮಜ್ಜಿಗೆನೂ ಸಹ ಹಾಕೋಬೋದು. ಹುಳಿ ಅಂಶನ ಹಾಕೋದ್ರಿಂದ ಏನಾಗುತ್ತೆ, ತಲೆ ಚೆನ್ನಾಗಿ ಅಂದರೆ ಹೇರ್ಸ್ಗೆ ಚೆನ್ನಾಗಿ ಸಾಫ್ಟ್ ಸಿಗುತ್ತೆ, ಹೇರ್ಸ್ ತುಂಬ ಚೆನ್ನಾಗಿ ಆಗ್ತವೆ ಅಂತ ಹೇಳ್ತಾರೆ. ನಾವು ಪಾರ್ಲರ್ಗೆ ಹೋದಾಗ ಅವ್ರನ್ನ ನೀವು ಕೇಳಿ ನೋಡಿ ಬೇಕಾದರೆ, ಹೇರ್ಸ್ ಸಾಫ್ಟ್ ಆಗಬೇಕಂದ್ರೆ ಏನಾಗಬೇಕು ಅಂತೇಳಿ ಅವ್ರು ಖಂಡಿತ ಹೇಳ್ತಾರೆ ಮೊಸರು ಅಂತಲೇ. ಆ್ಯಕ್ಚುಲಿ ಅವ್ರು ಏನೇನೋ ಕೆಮಿಕಲ್ ಅದು ಹಾಕಿದರೆ ಇದು ಹಾಕಿದರೆ ಕಂಡೀಷನರ್ ಹಾಕಿ ಅದು ಹಾಕಿ ಇದು ಹಾಕಿ ಫಸ್ಟ್ ಹೇಳ್ತಾರೆ. ನನಗೆ ಕೆಮಿಕಲ್ ಏನೂ ಬೇಡದೆ ನಾನು ಹೇಗೆ ಕಾ ಹೇರ್ಸನ್ನು ಸಾಫ್ಟ್ ಮಾಡ್ಕೋಬೇಕು, ಶೈನ್ ಮಾಡ್ಕೋಬೇಕು ಅಂತ ಕೇಳಿದರೆ ಅವರು ಹೆಡ್ ಬಾತ್ ಮಾಡೋಕ್ಕೂ ಮುಂಚೆ ಚೆನ್ನಾಗಿ ಮೊಸರಿಂದ ಪ್ಯಾಕ್ ಮಾಡ್ಕೊಳ್ಳಿ, ಹೇರ್ಸ್ ತುಂಬ ಚೆನ್ನಾಗಿ ಆಗ್ತವೆ ಅಂತಲೇ ಹೇಳೋದವರು. ನಾನೀಗ ಏನು ಕಾಫಿ ಡಿಕಾಕ್ಷನನ್ನು ಆರ್ಲಿಕ್ಕೆ ಇಟ್ಟಿದ್ನಲ್ಲ ಅದನ್ನು ಸಹ ರುಬ್ಲಿಕ್ಕೆ ಹಾಕೋತಾ ಇದ್ದೀನಿ. ಯಾಕಂದರೆ ಎಕ್ಸ್ಟ್ರಾ ಬೇರೆ ನೀರನ್ನು, ಪ್ಲೇನ್ ವಾಟ್ರನ್ನು ಹಾಕ್ಕೊಳ್ಳೋದು ಬೇಡ. ಒಂದು ಮೊಸರು, ಇಲ್ಲಾಂದರೆ ಈಗ ನಾವೇನು ರುಬ್ಬಿರ್ತೀವಲ್ಲ ಇದ್ರ ಇದರಲ್ಲೇ ಜಾಸ್ತಿ ಕಲಸಲಿಕ್ಕೆ ನಮಗೆ ಲಿಕ್ವಿಡ್ ಸಿಕ್ಬಿಡುತ್ತೆ. ಹಾಗಾಗಿ ಎಕ್ಸ್ಟ್ರಾ ಬೇರೆ ನೀರು ಹಾಕ್ದೇನೆ ಇದರಲ್ಲೇ ಮಾಡ್ಕೊಂಬಿಡೋಣ ಅಂತೇಳಿ. ನೋಡಿರಿ ಈ ಥರ ಆಗಿದೆ. ಇದನ್ನು ಡೈರೆಕ್ಟಾಗಿ ನಾವು ಅಂದರೆ ಇದ್ರಲ್ಲಿ ತರಿ ತರಿ ಥರ ಎಲ್ಲ ಬರುತ್ತಲ್ವ, ಸೊ ಅದನ್ನು ಫಿಲ್ಟ್ರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ಥರ ನೋಡಿರಿ, ಇದೆಲ್ಲ ಏನಾಗುತ್ತೆ ಏರ್ಸಿಗೆ ಹಾಗೆ ಮೆತ್ಕೊಂಡು ಬಿಡ್ತಂದರೆ ತಲೆ ಸ್ನಾನ ಮಾಡಿ ಆಮೇಲೆ ಆರಿಸ್ಕೋಬೇಕಾದ್ರೆ ಅದು ಎಲ್ಲ ಬಿಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾವೇನು ಮಾಡೋದು ಅಂದರೆ ಇದನ್ನು ಫಿಲ್ಟ್ರ್ ಮಾಡಿಬಿಟ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಡ್ರೆ ನಮಗೆ ರಸ ಸಿಗುತ್ತೆ. ಸೊ ನೀಟಾಗಿ ಫಿಲ್ಟ್ರ್ ಮಾಡ್ಕೊಂಡ್ರೆ ಆಯಿತು, ಈ ಥರ ಹಿಂಡ್ಕೊಂಡ್ರೆ ಆಯಿತು. ಯಾವ ರೀತಿ ಏನಾದರೂ ಮಾಡ್ಕೊಂಡ್ಬಿಟ್ಟು ಅದನ್ನು ತೆಗೆದಿಟ್ಕೊಳ್ಳೋದು. ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾವು ಅಂಗಡಿಯಿಂದ ಏನು ತಂದಿರ್ತೀವಲ್ಲ ಮೆಹಂದಿ ಪೌಡ್ರು, ನಾನಿಲ್ಲಿ ಮೆಹಂದಿ ಪೌಡ್ರು ತೊಗೊಳ್ತಾ ಇರೋದು ಯಾವುದು ಅಂದರೆ ಗ್ರಂಥಿ ಅಂಗಡಿಗೆ ಕೇಳಿದಾಗ ಸಿಗುತ್ತೆ. ನಾನು ಪ್ಯಾಕೆಟ್ದು ರೆಡಿ ಬರುತ್ತಲ್ಲ ಅದು ತೊಗೊಳ್ತಾ ಇಲ್ಲ, ಇವರೇ ಸಪ್ರೇಟ್ ಮಾಡಿಸ್ಕೊಂಡಿರ್ತಾರೆ ಪೌಡ್ರನ್ನ, ಅದನ್ನು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಪ್ಯಾಕೆಟಲ್ಲಿ ಸ್ಟೋರೇಜ್ಗೆ ಅಂತೇಳಿ ಒಂದಷ್ಟು ಕೆಮಿಕಲ್ ಅದಕ್ಕೆ ಹಾಕೇ ಹಾಕಿರ್ತಾರೆ. ಇದರಲ್ಲಿ ಇದ್ರೂ ಸಹ ಸ್ವಲ್ಪ ಪ್ರಮಾಣ ಕಮ್ಮಿನೇ ಇರುತ್ತೆ ಅಂತೇಳ್ಬಿಟ್ಟು ನಾವು ಸಪ್ರೇಟಾಗಿ ತೂಕದ ಲೆಕ್ಕದಲ್ಲಿ ಕಾಲು K G one K G ಈ ಥರ ನಮಗೆ ಸಪ್ರೇಟ್ ಎಷ್ಟು ಬೇಕು ಅಷ್ಟು ಕೊಡ್ತಾರೆ. ಸೊ ಅದನ್ನು ನಾವು ತೊಗೊಳ್ತೀನಿ. ಇನ್ನೊಂದು ನಾನಿಲ್ಲಿ ಯೂಸ್ ಮಾಡ್ತಾ ಇರೋದೇನು ಅಂದರೆ ಮೊಳೆಗಳನ್ನು ತೊಗೋತಾ ಇದ್ದೀನಿ. ಮೊಳೆಗಳು ಯಾಕೆ ಅಂತಲೂ ಸಹ ಹೇಳ್ತೀನಿ. ಇನ್ನೊಂದು ನಾವಿಲ್ಲಿ ಕೆ ಜಿಗಟ್ಟಲೆ ತಂದು ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಇದು ಗಾಳಿಗೆ ಈ ಥರ ಉಂಡೆ ಉಂಡೆ ಥರ ಆಗಿರುತ್ತೆ. ಅದನ್ನು ನೀವು ಕೈಯಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟಾದ್ರೂ ಹಾಕ್ಕೋಬೋದು, ಇಲ್ಲ ಈ ಸ್ಪೂನಲ್ಲಿ ಹಾಕ್ಕೊಂಡು ಈ ಥರ ಚೆನ್ನಾಗಿ ಗಂಟುಗಳನ್ನೆಲ್ಲ ಬಿಡಿಸ್ ಬಿಡಿಯೋ ಥರ ಈ ಥರ ಕಲಿಸ್ತಾನೇ ಇರಬೇಕು. ಯಾಕಂದರೆ ಅದು ಉಂಡೆ ಹಾಗೇ ಇತ್ತು ಅಂದರೆ ಅದು ಸರಿಯಾಗಿ ನೀರಿನ ಅಂಶನ, ಅಂದರೆ ಇದ್ರದ್ದೇನು beetroot ಅದೆಲ್ಲ ಹಾಕ್ಕೊಂಡಿದ್ದೀವಲ್ಲ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿರಲ್ಲ. ಸೊ ಹಂಗಾಗಿ ಕಲಿಸ್ಬೇಕಾದ್ರೆ ಎಲ್ಲ ಉಂಡೆನೂ ನಿಧಾನ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕ್ಕೊತ ಹಾಕ್ಕೊತ ಕಲಿಸ್ತಾ ಹೋದರೆ ಚೆನ್ನಾಗಿ ಉಂಡೆ ಎಲ್ಲ ಒಡೆದೋಗುತ್ತೆ. ಆವಾಗ ನಮಗೆ ಇದಕ್ಕಿನ್ನೂ ಏನೇನು ಹಾಕ್ಕೋಬೋದು ಅಂದರೆ ಹುಣಸೆ ಹುಳಿನೂ ಸಹ ಹಾಕ್ಕೋಬೋದು. ಒಟ್ಟು ಹುಳಿ ಅಂಶ ಏರ್ಸ್ಗೆ ಒಳ್ಳೆಯದು, ಅವು ಸಾಫ್ಟ್ ಆಗ್ತವೆ, ಚೆನ್ನಾಗಿ ಗ್ರೋತ್ ಬರ್ತವೆ. ಆ ಕಾರಣಕ್ಕೆ ನಮ್ಗೆ ಆಲ್ರೆಡಿ ಈಗ ಬಿಳಿ ಕೂದಲು ಆಗೋಗ್ಬಿಟ್ಟಿದೆ. ಸೊ ಕೆಮಿಕಲನ್ನು ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಅಂದರೆ ನಾವು ಐದು ನಿಮಿಷ ಹಚ್ಕೊಂಬಿಡಿ ಬ್ಲ್ಯಾಕ್ ಆಗಿಬಿಡುತ್ತೆ, ಹತ್ತು ನಿಮಿಷ ಹಚ್ಕೊಂಬಿಡಿ ಬ್ಲ್ಯಾಕ್ ಆಗಿಬಿಡುತ್ತೆ, ಈ ಥರ ಎಲ್ಲ ನೋಡಿದ್ದೀವಿ. ಹೌದು, ಆ ಕ್ಷಣಕ್ಕೆ ಅದು ಹಚ್ಕೊಂಡ್ರೆ ಬ್ಲ್ಯಾಕ್ ಆಗುತ್ತೆ, ಆದರೆ ನೆಕ್ಸ್ಟು ಅದು ಇಲ್ದಲೇ ಇರೋಕ್ಕಾಗಲ್ಲ. ಒಂದು ಸಲ ಎರಡು ಸಲ ತಲೆ ಸ್ನಾನ ಮಾಡಿದ್ವಿ ಅಂದರೆ ಒಂದಕ್ಕೆ ಹತ್ತು ಕೂದಲಷ್ಟು ಇನ್ನೂ ಜಾಸ್ತಿ ಜಾಸ್ತಿ ವೈಟ್ ಆಗ್ತಾನೆ ಹೋಗ್ಬಿಡ್ತವೆ. ಸೊ ಆ ಪೌಡರ್ಗಳು ಇಲ್ದಲೆ ನಮ್ಮ ಕೈಲಿ ಇರೋಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ಅದಕ್ಕಿಂತ ಬೆಟರ್ ಅಂದರೆ ಸ್ಟಾರ್ಟಿಂಗಲ್ಲೇ ಏನೋ ಆಗ್ತಾ ಇದೆ ಅಂದಾಗಲೇ ಇದನ್ನು ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ನೀವು ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಮ್ಮದಿನ್ನೂ ಬ್ಲ್ಯಾಕ್ ಹೇರ್ಸ್ ಇರುತ್ತೆ, ನಾವಿನ್ನೂ ಹೇರ್ ಕೇರ್ ಮಾಡ್ತಾ ಇರ್ತೀವಲ್ಲ, ಅದೇ ಟೈಮಲ್ಲೇ ಮಂತ್ಲಿ ಒನ್ಸು ಅಥವಾ ಟೂ ಮಂತ್ಸ್ಗೆ ಒಂದು ಸಲನೋ ಹಚ್ಕೋತಾ ಇದ್ದರೆ ಏರು ಚೆನ್ನಾಗಿ ಗ್ರೋತ್ ಆಗುತ್ತೆ, ಏರ್ಸ್ಗೆ ತಲೆನೂ ತಂಪಿರುತ್ತೆ, ಮೆಹಂದಿ ಒಳ್ಳೆಯದು. ಬೇಸಿಗೆ ಚಳಿಗಾಲದಲ್ಲಿ ಸ್ವಲ್ಪ ಅದು ಶೀತ ಆಗುತ್ತೆ, ಆಗಿಬಿಟ್ರೆ ನೀವು ಬಿಸಿಲು ಚೆನ್ನಾಗಿದ್ದಾಗ ಹಚ್ಕೊಂಡು ಬಿಟ್ಕೋಬೋದು, ತಲೆನೂ ತಂಪಿರುತ್ತೆ ಯಾವಾಗ್ಲೂ. ನಾನಿಲ್ಲಿ ನನಗೆ ಐರನ್ ಪಾಟ್ ಇರಲಿಲ್ಲ, ಅಂದರೆ ಕಬ್ಬಿಣದ್ದು ಬೌಲ್ ಆ ಥರದ್ದು ನನಗೆ ಸಿಕ್ಕಿರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಕಬ್ಬಿಣದ ಮಳೆಗಳಿರ್ತಾವಲ್ಲ, ಸೊ ಅವನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆ ಮೊಸರು ಆ ಕಬ್ಬಿಣದ ಜೊತೆ ರಿಯಾಕ್ಷನ್ ಆಗಿಬಿಟ್ಟು ಚೆನ್ನಾಗಿ ಅದು ಕಲರ್ ಬರುತ್ತೆ, ಬ್ಲ್ಯಾಕ್ ಕಲರ್ ಬರುತ್ತೆ. ಅದೊಂದು ಸ್ವಲ್ಪ ನಿಮಗೆ ರಿಯಾ ಇನ್ನೂ ಡಾರ್ಕಾಗಿ ಸಿಗುತ್ತೆ. beetroot ಹಾಕ್ಕೊಂಡಿರ್ತೀವಲ್ಲ ಅದ್ರ ಜೊತೆಗೆ ಅದನ್ನು ಸೇರಿಬಿಟ್ಟು ಕಲರ್ ನಮಗೆ ಸ್ವಲ್ಪ ಡಾರ್ಕಾಗಿ ಚೆನ್ನಾಗಿ ಸಿಗುತ್ತೆ. ಆ ಪರ್ಪಸ್ಸಿಗೆ ಏನು ಹೇಳ್ತಾರೆ ಅಂದರೆ ಐರನ್ ಪಾಟ್ ಇದ್ದರೆ ಐರನ್ ಪಾಟಲ್ಲಿ ಕಲಿಸ್ಕೊಳ್ಳಿ ಅಂತ. ಸೊ ನನ್ನ ಹತ್ರ ಐರನ್ ಪಾಟ್ ಇಲ್ಲ, ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಈ ಮೊಳೆಗಳನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಥರದ್ದು ಸಿಗುತ್ತೋ ಅದು ಕಬ್ಬಿಣದ ಒಟ್ಟು ತುಂಡುಗಳು ಏನಾದರೂ ಸಿಕ್ಕರೆ ಅದನ್ನು ಸಹ ಕಲಸಿ ಅದರೊಳಗೆ ಹಾಕಿಟ್ಟರೆ ಅದು ನೆಕ್ಸ್ಟ್ ಚೆನ್ನಾಗಿ ಕಲರ್ ಬರುತ್ತೆ. ನೀವು ಇದನ್ನು ಎಷ್ಟೊತ್ತು ಕಲಸಿಡೋಕ್ಕಪ್ಪ ಅಂದರೆ ಒನ್ ಅವರ್ ಟೂ ಅವರ್ ಕಲಸಿದ್ರೆ ವರ್ಕ್ ಆಗೋಲ್ಲ ಇದು. ನಾನೀಗ ಏನು ಮಾಡ್ತಾಯಿದ್ದೀನಿ ಅಂದರೆ ಈಗ ಬೆಳಗ್ಗೆ ಹನ್ನೊಂದು ಗಂಟೆ ಹಂಗಾಗಿದೆ. ಸೊ ನಾನೀಗ ಕಲಸಿಟ್ರೆ ಇದನ್ನು ನಾಳೆ ಹಚ್ಕೋತೀನಿ ನಾನು, ನೆಕ್ಸ್ಟ್ ಡೇ. ಅಟ್ಲೀಸ್ಟ್ ಒಂದು ನೈಟ್ ಆದರೂ ನೆನಿಬೇಕು, ಇಲ್ಲ ರಾತ್ರಿ ಕಲಸಿಟ್ಟು ಬೆಳಗ್ಗೆ ಹಂಗೆ ಹಚ್ಕೋಬೋದು. ಈ ಒಂದು ಟೂ ಡೇಸ್ ಬಿಟ್ಟರೆ ಅದು ಚೆನ್ನಾಗಿ ಇನ್ನೂ ಡಾರ್ಕ್ ಆಗ್ತಾನೆ ಹೋಗುತ್ತೆ. ಇನ್ನೂ ಕೆಲವರು ಹೇಳ್ತಾರೆ ತ್ರೀ ಫೋರ್ ಡೇಸ್ಗಿಂತ ಜಾಸ್ತಿ ಬಿಟ್ಟಾಗ ಫುಲ್ಲು ಡಾರ್ಕಾಗಿ ಬರುತ್ತೆ. ಸೊ ಅವಾಗ ಇನ್ನೂ ಚೆನ್ನಾಗಿ ಕಲರ್ ಡಾರ್ಕಾಗಿ ಸಿಗುತ್ತೆ ಅಂತ. ಸೊ ನನಗಷ್ಟು ಟೈಮ್ ಇಲ್ಲ ಈಗ. ಸೊ ಹಾಗಾಗಿ ನಾನು ಇವತ್ತು ಬೆಳಗ್ಗೆ ಕಲಸಿಟ್ಬಿಟ್ಟು ನಾಳೆ ಬೆಳಗ್ಗೆ ಹಚ್ಕೊಳ್ಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನನ್ನ ಹತ್ರ ಅದು ಕಲಸಲಿಕ್ಕೆ ಸ್ಪೂನ್ ಅದು ಯೂಸ್ ಮಾಡ್ಬೋದು. ಈ ಥರ ಕಬ್ಬಿಣದ ಐರನ್ ಅಂದರೆ ಮುಂಚೆ ತೊಳ್ಕೊಂಡಿರೋದ್ರೆ ಅಂದರೆ ರಸ್ಟ್ ಆ ಥರ ಎಲ್ಲ ಆಗಿರುತ್ತೆ. ಸೊ ಇದನ್ನೇನು ಮಾಡಬೇಕು ಅಂದರೆ ನಾವು ಯೂಸ್ ಮಾಡಿದ ಮೇಲೆ ತೊಳೆದಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿಟ್ರೆ ಅದು ರಸ್ಟ್ ಆಗೋಲ್ಲ. ಸೊ ಅದನ್ನ ಹಾಗೆ ಇತ್ತು ಒಂದು ಕಡೆ ಎತ್ತಿಟ್ಟು ನೆಕ್ಸ್ಟು ಕಲಿಸ್ಕೋಬೇಕಾದ್ರೆ ಈ ಥರ ಮೆಹಂದಿನ ಕಲಿಸ್ಕೋಬೇಕಾದ್ರೆ ಮತ್ತೆ ಆ ಮೆಹಂದಿ ಒಳಗಡೆ ಆ ಮೊಳೆಗಳನ್ನು ಕಬ್ಬಿಣದ ತುಂಡುಗಳನ್ನು ಹಾಕಿಟ್ರೆ ರಸ್ಟ್ ಬಂದಿರಲ್ಲ ಅದು. ಬಟ್ ಆ ಕಬ್ಬಿಣದ ಅಂಶದ ಜೊತೆ ಹುಳಿ ಚೆನ್ನಾಗಿ ಮಿಕ್ಸ್ ಆಗಿ ನೋಡಿರಿ ಈ ಥರ ಡಾರ್ಕ್ ಆಗುತ್ತೆ. ಆಗಲೇ ಬೇರೆಯೇ ಕಲರ್ ಇತ್ತು. ಆ್ಯಕ್ಚುಲಿ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ರಾತ್ರಿ. ಕಲಸಿದ ಮೇಲೆ ಆವಾಗವಾಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಡಾರ್ಕಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಇರಬೇಕು. ನಾನು ಹಚ್ಚಿದಾಗ ಸ್ವಲ್ಪ ಪಿಂಕ್ ಇತ್ತು, ಈಗ ಸ್ವಲ್ಪ ಕಪ್ಪಾಗಿದೆ. ಸೊ ಇದನ್ನು ಮತ್ತೆ ನಾನೀಗ ಮುಚ್ಚಿಡ್ತೀನಿ. ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಇನ್ನೊಂದು ಸಲ ಕಲಿಸ್ಬೇಕು. ನೀವು ಆಗ ಆಗ ಕಲಿಸ್ತಾ ಇದ್ದರೆ ಚೆನ್ನಾಗಿದು ಡಾರ್ಕ್ ಮಿಕ್ಸ್ ಆಗುತ್ತೆ ಒಂದು ಕಡೆಗಡೆ. ಯಾಕಂದರೆ ಒಂದೇ ಕಡೆಗೆ ಆಗಿ ಒಂದೇ ಕಡೆಗೆ ಬಿಟ್ಟಿರುತ್ತಲ್ವ, ಈ ಥರ ಮಾಡ್ತಾಯಿದ್ದರೆ ಆವಾಗವಾಗ ಸ್ವಲ್ಪ ಚೆನ್ನಾಗಿ ಡಾರ್ಕ್ ಬರುತ್ತೆ. ಆ್ಯಕ್ಚುಲಿ ಇದು ಮಾತ್ರ ರಿಯಲಾಗಿ ಚೆನ್ನಾಗಿ ಕಲರ್ ಕೊಡುತ್ತೆ. ನಾನು ಇನ್ನೂ ಕೆಲವಾರು ವೀಡಿಯೋಸಲ್ಲಿ ನೋಡಿದ್ದೀನಿ, ಮೆಂತ್ಯ ಕಾಳನ್ನು ಸುಟ್ಟು ಪೌಡ್ರು ಮಾಡಿ, ಆಮೇಲೆ ಕರಿಬೇವನ್ನು ಸುಟ್ಟು ಅದನ್ನು ಪೌಡ್ರು ಮಾಡಿ ಎಲ್ಲ ಎಣ್ಣೆಲಿ ಹಚ್ಕೊಂಡು ಮಾಡ್ತಾರೆ. ಸುಟ್ಟಾಗ ಎಲ್ಲದೂ ಕಪ್ಪಾಗೆ ಕಾಣೋದು. ಅದು ತಲೇಲಿ ಹಚ್ಚಿದ ಮೇಲೆ ಅದು ಹಚ್ಚುತ್ತಾ ಹತ್ತುತ್ತಾ ಇಲ್ಲ ಅನ್ನೋ ರಿಸಲ್ಟನ್ನು ಯಾರೂ ತೋರಿಸಲ್ಲ. ಆದರೆ ಕೆಲವರು ಏನಾಗುತ್ತೆ ಅಂದರೆ ಇನ್ಸ್ಟಂಟಾಗಿ ಹಚ್ಕೋಬೇಕು ನಮಗೆ ಅನ್ನೋರು ಬೇಕಾದ್ರೆ ಹಚ್ಕೋಬೋದು. ಆದರೆ ನಾನು ಹಚ್ಚಿ ತಲೆ ಸ್ನಾನ ಮಾಡಿಕೊಂಡ್ಮೇಲೆ ರಿಸಲ್ಟ್ ಬೇಕು, ಆ ರಿಸಲ್ಟು ಸಿಗಲ್ಲ. ಆ ಥರ ಪೌಡ್ರುಗಳ್ನ ಕಪ್ಪು ಮಾಡಿ ಹಚ್ಕೊಳ್ಳೋ ಯಾವಾಗಾಗುತ್ತೆ ಅಂದರೆ, ಈಗ ಆಯಿಲನ್ನು ಹಚ್ಕೊಂಡ್ಬಿಟ್ಟು ಫಂಕ್ಷನ್ಗೆ ಹೋಗೋರು ಇರ್ತಾರೆ. ಸೊ ಅಂಥವ್ರಿಗೆ ಇವು ವರ್ಕ್ ಆಗುತ್ತೆ ವಿನಃ ನಮಗೆ ಹಚ್ಕೊಂಡು ತಲೆ ಸ್ನಾನ ಮಾಡಿದ ಮೇಲೆ ಕಲರ್ ಬೇಕು ಅನ್ನೋರಿಗೆ ಗ್ಯಾರಂಟಿ ಆ ಥರ ಪೌಡರ್ಗಳು ವರ್ಕ್ ಆಗೋದಿಲ್ಲ. ಸುಮ್ಮನೆ ಅದು ತೋರಿಸ್ತಾರಷ್ಟೇ, ಬೇಕಾದ್ರೆ ಅವ್ರು ಹಚ್ಚಿ ಅದನ್ನು ರಿಸಲ್ಟ್ ತೋರ್ಸೇನಿ ತೋರಿಸಿದ್ರೆ ಸಿಗಲ್ಲ. ಸೊ ನೋಡಿ, ಇದನ್ನು ನೆಕ್ಸ್ಟ್ ಬೆಳಗ್ಗೆ ಆಗಿದೆ, ಇನ್ನೊಂದು ಸಲ ಈಗ ಕಲಿಸ್ತಾ ಇದ್ದೀನಿ, ಇನ್ನೂ ಚೆನ್ನಾಗಿ ಡಾರ್ಕ್ ಬಂದಿದೆ. ಸೊ ಈ ಥರ ಬರೋದು ಗ್ಯಾರಂಟಿ ಪಕ್ಕ. ಆ್ಯಕ್ಚುಲಿ ನಾನು ಇದನ್ನು ಯಾವಾಗಲೂ ಮಾಡ್ಕೊಂಡು ಬಂದಿರೋದು. ನೀವು ಇದಕ್ಕೆ ಬೇಕಾದ್ರೆ ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಹುಣಸೆಹಣ್ಣಿನ ರಸನೂ ಹಾಕ್ಕೋಬೋದು, ನಿಂಬೆಹಣ್ಣಿನ ರಸನೂ ಹಾಕ್ಕೋಬೋದು. ಒಟ್ಟು ಹುಳಿ ಅಂಶ ಸೇರಿದ್ರೆ ಏರ್ಸಿಗೆ ಒಳ್ಳೆಯದು ಚೆನ್ನಾಗಿ. ಆ ಥರನೂ ನೀವು ಪ್ಯಾಕ್ ಮಾಡ್ಕೋಬೋದು. ನಿಮ್ಗೆ ಬೇಕಾದರೆ ಆವಾಗವಾಗ ಇದನ್ನು ಮಂತ್ಲಿ ಟೂ ಮಂತ್ಲಿ ಒಂದು ಸಲ ಹಚ್ಕೊಂಡು ಇನ್ನೂ ಒಂಥರ ವರ್ಕ್ ಮಾಡ್ಬೋದು. ಏನಂದರೆ ಹಸಿದು ಕಾಯಿ ಸಿಗುತ್ತಲ್ವ, ಆ ಕಾಯಿನ ತುರ್ಕೊಂಡು ಆ ರಸನ ತಗೊಂಡು ಅದಕ್ಕೊಂದು ಸ್ವಲ್ಪ ಅರ್ಧ ನಿಂಬೆಹಣ್ಣು ಹಚ್ ಹಿಂಡ್ಕೊಂಡ್ಬಿಟ್ಟು ರಸನ ಅದನ್ನು ತಲೆಸ್ನಾನ ಮಾಡೋಕ್ಕೂ ಮುಂಚೆ ಹಚ್ಚಿ ಆಮೇಲೆ ತಲೆಸ್ನಾನ ಮಾಡೋದ್ರಿಂದನೂ ಬರ್ತಾ ಬರ್ತಾ ಕೂದಲು ತುಂಬ ಚೆನ್ನಾಗಿ ಡಾರ್ಕಾಗಿ ಬರುತ್ತೆ, ಕಪ್ಪಾಗಿ ಬರುತ್ತೆ. ಇದು ಬಿಳಿ ಕೂದಲು ಆಗೋಕ್ಕೂ ಮುಂಚೆ ಮಾಡಿದ್ರೆ ತುಂಬ ಒಳ್ಳೆಯದು.
ಹೆಂಗಿದ್ರು ನಮಗೆ ಮುಂದೊಂದು ದಿನ ಬಿಳಿ ಕೂದಲು ಅದೇ ಆಗುತ್ತೆ ಅಂತ ಗೊತ್ತಿರುತ್ತಲ್ವ. ಸೊ ಆ ಥರ ಇದ್ದಾಗ ನನಗೆ ಇದು ಲೇಟಾಗಿ ಗೊತ್ತಾಯಿತು. ಇನ್ನೊಂದು, ನನಗೆ ವೈಟ್ ಹೇರ್ಸ್ ಸ್ಟಾರ್ಟ್ ಆಗಿದ್ದು ನನ್ನ ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ ಚೇಂಜಸ್ಸಿಂದ ಆ ಥರ ಆಗಿದ್ದು ನನಗೆ. ಅದಕ್ಕಿಂತ ಮುಂಚೆ ನಾನು ದಪ್ಪ ಡಾರ್ಕಾಗೇ ಇದ್ದಿದ್ದು ಹೇರ್ಸು. ಸೊ ಹಚ್ತಾ ಇದ್ದೆ, ಬಟ್ ನಂದು ಚೇಂಜಸ್ ಹಾರ್ಮೋನ್ಸಿಂದ ಆಗಿರೋದ್ರಿಂದ ನಾನು ಈ ಥರ ಮೇಂಟೈನ್ ಮಾಡಲೇಬೇಕು. ಸೊ ಅದನ್ನು ಸ್ವಲ್ಪ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕಪ್ಪಗೆ ಬಂದಿದೆ ಕಲರ್. ನಿನ್ನೆ ಕಲಿಸ್ದಾಗಿದ್ದಿದ್ದು ಈಗಿದ್ದಿದ್ದು ಚೇಂಜ್ ಆಗಿದೆ. ಸೊ ಈಗ ಇದನ್ನು ನನಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು. ನಾನು ಸ್ವಲ್ಪ ತೆಳ್ಳ ಮಾಡ್ಕೊಂಡಿದ್ದೀನಿ. ಇದು ಇದಕ್ಕಿಂತ ತೆಳ್ಳ ಆದರೆ ಎಲ್ಲ ಹರ್ಕೊಂಡು ಬಿದ್ದುಬಿಡುತ್ತೆ, ಇಳಿತಾ ಇರುತ್ತೆ. ಸೊ ಆದರೆ ಇಷ್ಟು ಸಾಕು, ಇಲ್ಲ ಅಂದರೆ ಇದಕ್ಕಿಂತ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಅದು ಸ್ವಲ್ಪ ನೀರು ನಂಗಂತೂ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನೊಂದು, ಮೆಹಂದಿನ ಹಚ್ಕೊಂಡ ಮೇಲೆ ಬಿಸಿಲಿಗೆ ಜಾಸ್ತಿ ಆರಿಸ್ಕೋಬಾರ್ದು. ಆ ಬಿಸಿಲಿಗೆ ಆರಿದಾಗ ಏನಾಗುತ್ತೆ ಅಂದರೆ ಒಂಥರ ಕೂದಲು ಬಿಗ್ದಂಗೆ ಆಗುತ್ತೆ. ಬಿಗ್ದಂಗೆ ಆದಾಗ ಏನಾಗುತ್ತೆ ಅಂದರೆ ಕೂದಲಿನ ಬುಡ ಇರುತ್ತಲ್ವ, ರೂಟು, ಸೊ ಅದು ಜಗ್ದಂಗಾಗಿ ಲೂ ಲೂಸ್ ಆದಂಗೆ ಆಗ್ಬಿಡ್ತವೆ ಹೇರ್ಸು. ಹಂಗಾಗಿ ನೀವು ಸಾಧ್ಯವಾದರೆ ಸ್ವಲ್ಪ ನೆರಳಲ್ಲೇ ಹೇರ್ಸನ್ನು ಗಾಳಿಗೆ ಆರಬೇಕದು, ಬಿಸಿಲಿಗೆ ಆರಬಾರ್ದು. ತುಂಬ ಜನ, ಎಷ್ಟೋ ಜನ ಕೇಳಿದ್ದೀನಿ, ಬಿಸಿಲಿಗೆ ನಿಂತು ಬಿಡ್ತಾರೆ ಮೆಹಂದಿ ಹಚ್ಕೊಂಡು. ಯಾವುದೇ ಕಾರಣಕ್ಕೂ ಆ ಥರ ಬಿಸಿಲಿಗೆ ನಿಲ್ಲಬಾರ್ದು. ನಿಂತರೆ ಒಂದು ಐದು ನಿಮಿಷ ನಿಲ್ಲಿ, ಪೂರ್ತಿ ಡಾರ್ಕಾಗಿ ಫುಲ್ ಗಟ್ಟಿ ಒಣಗೋ ಥರ ಬಿಸಿಲಿಗೆ ನಿಲ್ಲಬಾರ್ದು. ಯಾಕೆಂದರೆ ನಿಮಗೆ ಗೊತ್ತಾಗಿರುತ್ತೆ, ಮುಖಕ್ಕೆ ನಾವೇನಾದ್ರೂ ಪೇಸ್ಟ್ ಹಚ್ಕೊಂಡಾಗ ಏನಾದರೂ ಮಾಡಿಕೊಂಡಾಗ ಅದು ಎಷ್ಟು ಬಿಗಿತಾ ಇರುತ್ತೆ. ಸೊ ನಾವು ಸ್ಕಿನ್ನನ್ನು ಯಾವ ರೀತಿಯಾಗಿ ಮಾತಾಡದೆ ನಾವು ಕೇರ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಹೇರ್ಸ್ಗೂ ಸಹ ಹಚ್ಕೋಬೇಕಾದ್ರೆ ಬಿಸಿಲಿಗೆ ನಿಲ್ಲಬೇಡಿ. ಇನ್ನೂ ಕೆಲವೊಂದು ಸಲ ಏನು ಮಾಡ್ಬೋದು, ಅದು ಇಳಿತಾ ಇದ್ದರೆ ಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ಬರ್ತಾವಲ್ಲ, ಆ ಕವರನ್ನು ಪ್ಲಾ ತಲೆಗೆ ಕವರ್ ಮಾಡ್ಕೋಬೋದು. ಅದು ಬಿಟ್ಟು ಸ್ವಲ್ಪ ಆದಷ್ಟು ನೆರಳಲ್ಲೇ ಆರಿಸ್ಕೊಳ್ಳಿ. One hour or two hour ಬಿಟ್ಬಿಟ್ಟು ತಲೆ ಸ್ನಾನ ಮಾಡಿದ್ರೆ ನಿಮಗೆ ಚೆನ್ನಾಗಿ ಹೇರ್ ಸಿಗುತ್ತೆ. ನಾನಿಲ್ಲಿ ಇದ್ರ ಜೊತೆಗೆ ಇನ್ನೂ ಏನು ಮಿಕ್ಸ್ ಮಾಡ್ಕೋತೀನಿ ಅಂದರೆ, ನೆಕ್ಸ್ಟ್ ಈಗ ತಲೆಗೆ ಹಚ್ಕೋಬೇಕಾದ್ರೆ ಮೊಟ್ಟೆ ವೈಟ್ ಬರುತ್ತಲ್ಲ ಪಾರ್ಟು, ಯೆಲ್ಲೋ ಪಾರ್ಟ್ ಬಿಟ್ಟು ವೈಟ್ ಪಾರ್ಟ್ ಅಷ್ಟೇ, ಅದನ್ನು ಸಹ ಇದ್ರೊಳಗಡೆ ಹಚ್ಕೊಂಡ್ಬಿಟ್ಟು ಹಚ್ಕೋತಾ ಇದ್ದೀನಿ. ನೀವು ಇದನ್ನು ಆ ರೀತಿಯೂ ಮಾಡ್ಬೋದು. ಇಲ್ಲ ಅಂದರೆ ನಮಗೆ ಮೆಹಂದಿ ಎಲ್ಲ ಹಚ್ಕೊಂಡ್ಮೇಲೆ ತಲೆಸ್ನಾನ ಮಾಡ್ತೀವಲ್ವ, ತಲೆಸ್ನಾನ ಮಾಡಾದಮೇಲೆ ಆಗ ಶಾಂಪು ಏನೂ ಹಾಕೋದಿಲ್ಲ. ಸೊ ನೆಕ್ಸ್ಟ್ ನಾವು ಶಾಂಪು ಹಾಕಬೇಕು ಅಂದರೆ ಅದಕ್ಕಿಂತ ಬಿಫೋರು ಎಣ್ಣೆ ಹಚ್ಕೋತೀವಿ. ಸೊ ಎಣ್ಣೆ ಹಚ್ಕೊಂಡಾಗ ಆ ಎಣ್ಣೆ ಜೊತೆಗೆ ಎಗ್ ವೈಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ಹಚ್ಕೊಂಡ್ರೆ ಚೆನ್ನಾಗಿ ಶೈನ್ ಬರುತ್ತೆ ಕೂದಲು. ಆ ರೀತಿಯೂ ಮಾಡ್ಬೋದು. ನನಗಿರಲಿ ಟೈಮ್ ಇರಲಿಲ್ಲ ಅಂತೇಳಿ ನಾನು ನೆಕ್ಸ್ಟ್ ಡೇ ಕಲಸ ಮೆಹಂದಿನ ಹಚ್ಕೊಳ್ಳೋಕ್ಕೂ ಮುಂಚೆನೇ ಇದಕ್ಕೆ ಎಗ್ ವೈಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ಮಿಕ್ಸ್ ಮಾಡಿ ಹಚ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಮೆ ಮೊಟ್ಟೆನ ಒಡ್ಕೊಂಡಿದ್ದೀನಿ. ನಿಮಗೆ ಒಂದಾದರೆ ಒಂದು, ಎಷ್ಟಾದರೂ ಆಯಿತು. ಬಟ್ ಯಾವುದೇ ಕಾರಣಕ್ಕೂ ಯೆಲ್ಲೋ ಕಲರ್ ಮಾತ್ರ ಬೀಳದೇ ಇರೋ ರೀತಿ ನೋಡ್ಕೋಬೇಕು. ಎಗ್ ವೈಟ್ ಹಾಕ್ಕೊಂಡ್ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊ, ಯಾಕಂದರೆ ಅದು ಲೋಳೆ ಲೋಳೆ ಥರ ಇರುತ್ತೆ, ಜೆಲ್ಲಿ ಜೆಲ್ಲಿ ಥರ, ಹೌದಾ? ಸೊ ಹಾಗಾಗಿ ಈ ಥರ ಅಷ್ಟು ಮೆಹಂದಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ಗ್ಲೌಸ್ ಏನಾದರೂ ಹಾಕ್ಕೊಳ್ಳಿ. ನಮಗೆ ಕಲರ್ ಇಷ್ಟ ಆಗುತ್ತೆ ಓಕೆ ಅಂದರೆ ಕೈಯಲ್ಲಿ ಹಾಗೆ ಹಚ್ಕೋಬೋದು, ಇಲ್ಲ ನಮಗೆ ಕಲರೆಲ್ಲ ಆಗುತ್ತೆ ಅಂದರೆ ಈ ರೀತಿ ಗ್ಲೌಸ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕೂದಲನ್ನು ಬಗಿ ಮಾಡಿ ಮಾಡಿ ಅಂತ ಹೇಳ್ತಾರೆ. ಲೇಯರ್ ಲೇಯರ್ ತೆಗೆದು ತೆಗೆದು ಹಚ್ಕೊಳ್ತಾ ಹೋಗಬೇಕು. ನಾವೇ ಹಚ್ಕೊಂಡ್ರೆ ಅಷ್ಟು ಸರಿಯಾಗಿ ಗೊತ್ತಾಗಲ್ಲ, ಯಾರಾದರೂ ಒಬ್ಬರು ಇನ್ನೊಬ್ರು ಹಚ್ಚಿದರೆ ಚೆನ್ನಾಗೇ ಗೊತ್ತಾಗುತ್ತೆ ಹಿಂದ್ಗಡೆ ಎಲ್ಲ. ನಾವೇ ಹಚ್ಕೊಂಡಾಗ ಏನಾಗುತ್ತೆ ಅಂದರೆ ಮುಂದೆ ಮುಂದೆ ಮೇಲೆ ಮೇಲೆ ಹಚ್ಕೊಂಡ್ಬಿಡ್ತೀವಿ. ಸೊ ಒಬ್ಬರಾದರೂ ಹಚ್ಕೊಳ್ಳಿ, ಇನ್ನೊಬ್ಬರು ಯಾರು ಎಲ್ಪ್ ಸಿಕ್ಕರೆ ಒಳ್ಳೆಯದು, ಕರ್ಕೊಂಡು ಅವ್ರ ಹತ್ರನೂ ಬೇಕಾದ್ರೂ ಹಚ್ಕೋಬೋದು. ಕಲರ್ ಕಾಣ್ತಾ ಇರ್ಬೋದು, ಗೊತ್ತಾಗ್ತಾ ಇರ್ಬೋದು ಡಿಫ್ರೆನ್ಸ್ ಹೇಗೆ ಥರ ಇದೆ ಅಂತೇಳಿ. ಸೊ ಇದನ್ನು ನಾವು ಏನು ಮಾಡ್ತೀವಿ ಅಂತೇಳಿ ಪೇಷನ್ಸಲ್ಲಿ ನಾವೇ ಮಾಡ್ಕೊಂಡ್ರೆ ನಮ್ಮ ಕೂದಲಿಗೆ ಒಳ್ಳೆಯದು. ನಾವೇನು ಮಾಡಿಬಿಡ್ತೀವಿ ಕೆಲವೊಂದು ಸಲ ಅಂದರೆ ಪ್ಯಾಕೆಟ್ ರೆಡಿ ಪ್ಯಾಕೆಟ್ ತೊಗೊಂಡು ಬಂದು ಹಚ್ಕೋತೀವಿ. ಸೊ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಅದೇ ಪ್ಯಾಕೆಟ್ಗೆ ನಾವು ಅಡಿಕ್ಟ್ ಆಗಬೇಕಾಗ್ಬಿಡುತ್ತೆ. ಸೊ ಒಂದಕ್ಕೆ ಎರಡು ಕೂದಲು ಡಬಲ್ ವೈಟ್ ಆಗ್ತಾನೆ ಹೋಗ್ಬಿಡ್ತವೆ. ಸೊ ಹಾಗಾಗಿ ನಾವು ನಾರ್ಮಲ್ ಮೆಹಂದಿ ಪೌಡ್ರನ್ನ ತೊಗೊಂಡು ಈ ಥರ ಮನೇಲೇ ಮಾಡ್ಕೊಂಡು ಹಚ್ಕೊಂಡ್ರೆ ಕಲರು ಬರ್ತಾ ಬರ್ತಾ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಒಂದು ಮಾಹಿತಿ ನಿಮಗೆ ಯೂಸ್ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.